ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾಳೆ ದಿನ ಬಂದು ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ಅದರಲ್ಲೂ ಮಾಘ ಮಾಸದಲ್ಲಿ ಬಂದಿರುವಂತಹ ಅಮಾವಾಸ್ಯೆ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ನಾಳೆ ದಿನ ನೀವು ಬ್ರಹ್ಮ ಮುಹೂರ್ತದಲ್ಲಿ ನೀವು ಮಾಡುವಂಥ ಸ್ನಾನಕ್ಕೆ ಸ್ವಲ್ಪ ಗಂಗಾಜಲ ಬೆರೆಸ್ಕೊಳ್ಳೋವಂಥದ್ದು, ಮತ್ತು ಹಸುವಿನ ಗಂಜಲ ಬೆರೆಸಿ ಸ್ನಾನ ಮಾಡುವಂಥದ್ದು, ಹಸುವಿನ ಹಾಲನ್ನು ಸ್ವಲ್ಪ ಹಾಕೊಂಡು ಸ್ನಾನ ಮಾಡುವಂಥದ್ದು, ಅದರ ಜೊತೆಗೆ ವಿಶೇಷವಾಗಿ ಕಪ್ಪು ಎಳ್ಳಿನ ಪುಡಿಯನ್ನು ಉದುರಿಸಿ ಸ್ನಾನ ಮಾಡುವಂಥದ್ದು, ಅರಿಶಿಣ ಪುಡಿನ ಬೆದ್ರ ಬೆರೆಸಿ ನೀವು ಸ್ನಾನ ಮಾಡುವಂಥದ್ದನ್ನು ನಾಳೆ ನೀವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಋಣಬಾಧೆಗಳು, ಸಾಲಬಾಧೆಗಳು, ಶತ್ರುಗಳಿಂದ ಆಗಿರೋಂಥ ವಾಮಾಚಾರದ ಪ್ರಯೋಗಗಳಿರ್ಬೋದು, ಪಿತೃಶಾಪಗಳಿರ್ಬೋದು, ಎಂಥದ್ದೇ ಋಣಾತ್ಮಕ ಬಾಧೆಗಳೆಲ್ಲ ಇದ್ದರೆ ಅದೆಲ್ಲ ದೇಹಕ್ಕೆ ಮತ್ತು ಮನಸ್ಸಿನಲ್ಲಿ ಏನಾದರೂ ಆತಂಕಗಳಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ತುಂಬಾ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ನಿಮ್ಮ ಮನೆಯ ಪ್ರವೇಶ ದ್ವಾರದ ಮುಂದೆ ನೀವು ಒಂದು ಮಣ್ಣಿನ ತಟ್ಟೆಯಲ್ಲಿ ಅಥವಾ ಒಂದು ತಾಮ್ರದ ತಟ್ಟೆಯಲ್ಲಿ ಅಲ್ಲಿ ನೀವು ಒಂದು ಹಿಡಿಯುವಷ್ಟು ಅಕ್ಕಿನ ಹಾಕಿ ಅದರ ಮೇಲೆ ನೀವು ಪಚ್ಚಕರ್ಪೂರನ ಹಾಕಿ ಸುಡೋ ಅಂಥದ್ದನ್ನು ಮಾಡಿದಾಗ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ದುರಾದೃಷ್ಟಗಳಿದ್ದರೆ ಆ ದುರಾದೃಷ್ಟಗಳೆಲ್ಲ ಹೋಗಿ ಅದೃಷ್ಟ ಅನ್ನೋದು ಬರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ನಾಳೆ ದಿನ ಗೋಧೂಳಿ ಸಮಯದಲ್ಲಿ ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡ್ಬೋದು. ಅದರಲ್ಲೂ ನಾಳೆ ದಿನ ಗೋಧೂಳಿ ಸಮಯದಲ್ಲಿ ಯಾವುದಾದ್ರೂ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಅಥವಾ ಆಂಜನೇಯನ ದೇವಸ್ಥಾನಗಳಿಗೆ ಹೋಗಿ, ಶನಿದೇವನ ದೇವಸ್ಥಾನಗಳಿಗೆ ಹೋಗಿ ವಿಶೇಷವಾಗಿ ಕಪ್ಪು ಎಳ್ಳಿನ ಎಣ್ಣೆನ ನೀವು ಎಳ್ಳೆಣ್ಣೆನ ನೀವು ದಾನ ಮಾಡುವಂಥದ್ದನ್ನು ನೀವು ನಾಳೆ ಮಾಡಿದಾಗ ನಿಮ್ಮ ಮನೆಯಲ್ಲಿರುವಂಥ ದುರಾದೃಷ್ಟ ಅನ್ನೋದು ಹೋಗೋದಕ್ಕೆ ತುಂಬಾ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಕಪ್ಪು ಇರುವೆಗಳಿಗೆ ನೀವು ಕಪ್ಪು ಎಳ್ಳಿನ ಪುಡಿಗಳನ್ನು ಹಾಕುವಂಥದ್ದನ್ನು ನೀವು ಮಾಡುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯ ಕೆಟ್ಟ ದೂರದೃಷ್ಟಿಗಳಿಂದ ಬಂದಿರೋಂಥ ಶಾಪಗಳೆಲ್ಲ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ಸಂಜೆಯ ಸಮಯದಲ್ಲಿ ಅಂದರೆ ರಾತ್ರಿಯ ಸಮಯದಲ್ಲಿ ನೀವು ಸ್ವಲ್ಪ ಒಂದು ತಾಮ್ರದ ಅಡಿಕೆ ಪಟ್ಟಿ ಎಲೆನ ತಗೊಂಡು ಆ ಅಡಿಕೆ ಪಟ್ಟಿಯ ಎಲೆಯ ಮೇಲೆ ಸ್ವಲ್ಪ ಅದಕ್ಕೆ ಅಂತಲೇ ನಿಮ್ಮ ಪಿತೃದೇವತೆಗಳಿಗೆ ಅಂತ ಇಡೋದಕ್ಕೆ ಅಂತಲೇ ಸಪ್ರೇಟ್ ಮಾಡಿರೋ ಅಂಥ ಅನ್ನನ ನೀವು ತಗೊಂಡು ಆ ಅನ್ನನ ಒಂದು ಅಡಿಕೆ ಪಟ್ಟಿಯ ಎಲೆಯ ಮೇಲೆ ಹಾಕಿ ಸ್ವಲ್ಪ ಎಳ್ಳನ್ನು ಹಾಕಿ ನೀವು ದಕ್ಷಿಣ ಮುಖಕ್ಕೆ ಅದನ್ನು ಇಡೋ ಅಂಥದ್ದನ್ನು ಮಾಡಿ ಅದ್ರ ಮೇಲೆ ಸ್ವಲ್ಪ ಮೊಸರನ್ನು ಹಾಕಿ ನಿಮ್ಮ ಪಿತೃದೇವತೆಗಳಿಗೆ ಅರ್ಪಣೆ ಮಾಡುವಂಥದ್ದು, ಒಂದು ಗ್ಲಾಸ್ ನೀರಿಡೋ ಅಂಥದ್ದನ್ನು ನೀವು ನಾಳೆ ದಿನ ನೀವು ಮಾಡಿದಾಗ ಯಾವುದೇ ನಿಮ್ಮ ಮನೆಯಲ್ಲಿ ದುರಾದೃಷ್ಟ ಅನ್ನೋದು ಇದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ತುಂಬಾ ಸಹಾಯ ಮಾಡಿಕೊಡುತ್ತೆ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಯಾಕಂದರೆ ನಾವು ಪ್ರತಿ ಸಲಿನೂ ಚಿಕ್ಕ ಪುಟ್ಟದು ಒಂದೊಂದು ಪ್ರಯೋಗಗಳನ್ನು ಮಾಡಿಕೊಂಡಾಗ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಶಾಂತಿ ನೆಲೆಸಿ ಎಲ್ಲ ಶುಭ ಕಾರ್ಯಗಳು ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡಿಕೊಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೂ ಇದು ಮಾಘ ಮಾಸದ ಅಮಾವಾಸ್ಯೆ ಆಗಿರೋದ್ರಿಂದ ಸಣ್ಣ ಉಪಾಯಗಳು ನಮ್ಮ ಜೀವನಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು.